ನಾವು ಡೈಲಿ ಯೂಸಲ್ಲಿ ಪ್ರತಿದಿನ ಬಳಸುವಂತಹ ಕೆಲವು ಕ್ವೆಶ್ಚನ್ ಆನ್ಸರ್ಸನ್ನು ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಕೊಟ್ಟಿದ್ದೆ. ಅದರದ್ದು ಕನ್ನಡದಲ್ಲಿರೋ PDF ಕಳಿಸಿದ್ದೀನಿ. ದಯವಿಟ್ಟು ಅದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಕ್ಲಾಸ್ ಬಂದಾಗ, ನೆಕ್ಸ್ಟ್ ಕ್ಲಾಸಲ್ಲಿ ಆ ಪ್ರಶ್ನೆನ ಕೇಳಿದಾಗ ನೀವು ಸ್ವಲ್ಪ ಫಾಸ್ಟಾಗಿ ಉತ್ತರ ಹೇಳಂಗಿರಬೇಕು. ಓಕೆ, ನೋಡ್ಕೊಂಡಾದರೂ ನೋಡ್ದೇ ಹೇಳಲಿಕ್ಕಾದರೆ ಒಳ್ಳೆಯದು, ನೋಡ್ಕೊಂಡು ಹೇಳಲಿಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಫಾಸ್ಟಾಗಿ ಹೇಳಲಿಕ್ಕೆ ಗೊತ್ತಾಗಬೇಕು. ಓಕೆ, ಸೊ ಈಗ ಇವತ್ತಿನ ಕ್ಲಾಸಲ್ಲಿ ನಾವೇನು ಕಲಿತಾ ಇದ್ದೀವಿ ಅಂತ ಹೇಳಿದ್ರೆ, telling about experiences or talking about experiences, ಅಂದರೆ ನಮ್ಮ ಅನುಭವಗಳ ಬಗ್ಗೆ ಮಾತಾಡೋದು. ಓಕೆ, ಸೊ ಅನುಭವ ಅಂದರೆ ಮನೆಯಲ್ಲಿ ನಮ್ಮ ಅನುಭವ ಏನು, ಅಥವಾ ಹೊರಗಡೆ ಸ್ಕೂಲಲ್ಲಿ ನಮ್ಮ ಅನುಭವ ಏನು, ಅಥವಾ ನಾವೆಲ್ಲಾದರೂ ಹೊರಗಡೆ ಹೋದ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಏನೇನಾಗುತ್ತೆ ಅದನ್ನೆಲ್ಲ ನಾವು ಓನಾಗಿ ಒಂದು ಎಕ್ಸ್ಪೀರಿಯನ್ಸ್, ನಿಮ್ದು ಏನಾದರೂ ಎಕ್ಸ್ಪೀರಿಯನ್ಸ್ ಹಂಚ್ಕೊಳ್ಳಿ ಇಂಗ್ಲೀಷಲ್ಲಿ ಅಂತ ಹೇಳಿದ್ರೆ ಅದು ಯಾವ ಟೆನ್ಸಲ್ಲಿ ಮಾತಾಡಬೇಕು, ಅದನ್ನು ಅಲ್ಲಿ ಯಾವ್ಯಾವ ಥರ ಪದಗಳನ್ನು ಬಳಸಬೇಕು, ವೊಕ್ಯಾಬ್ಯುಲರಿ ಏನು, ಓಕೆ, ಅದೆಲ್ಲ ನಮಗೆ ಗೊತ್ತಿದ್ದರೆ ಮಾತ್ರ ನಾವು ಸೆಂಟೆನ್ಸ್ ಮಾಡಿ ಆಮೇಲೆ ಸೆಂಟೆನ್ಸನ್ನು ಹೇಳಲಿಕ್ಕಾಗೋದು. ಸೆಂಟೆನ್ಸ್ ಫಾರ್ಮ್ ಮಾಡೋದೊಂದು, ಆಮೇಲೆ ಅದನ್ನು ಹೇಳಲಿಕ್ಕಾಗೋದು. ಫಸ್ಟ್ ಆಫ್ ಆಲ್ ನಮಗೆ ವೊಕ್ಯಾಬ್ಯುಲರೀಸ್ ಗೊತ್ತಿರಬೇಕು. ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ಅದನ್ನೇ ನೋಡೋಣ. ಈಗ ಟೆಲಿಂಗ್ ಅಬೌಟ್ ಎಕ್ಸ್ಪೀರಿಯನ್ಸಸ್, ಮನೆಯಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಆದರೆ ಅದನ್ನು ಹೆಂಗೆ ಹೇಳೋದು, ಆಮೇಲೆ ಆ್ಯಟ್ ಸ್ಕೂಲ್ ಶಾಲೆಯಲ್ಲಿ, ಆಮೇಲೆ ಶಾಪಿಂಗ್ ಹೋದಾಗ, ಆಮೇಲೆ ಆ್ಯಟ್ the park ಪಾರ್ಕಲ್ಲಿ, ನೆಕ್ಸ್ಟ್ ಹಾಗೆ ಸುಮಾರು ಆ್ಯಟ್ ಎ ಪಾರ್ಟಿ, ನಿಮ್ದು ಯಾವುದಾದ್ರು ಬರ್ತ್ಡೇ ಪಾರ್ಟಿಗೆ ಹೋದಾಗ ಅಲ್ಲೇನಾದರೂ ಒಂದು ಎಕ್ಸ್ಪೀರಿಯನ್ಸ್ ಆದರೆ ಅದು, ಅಥವಾ ಅಲ್ಲಿ ಏನು ವಿಶೇಷವಾಗಿ ಏನೂ ಆಗಬೇಕು ಅಂತಿಲ್ಲ, ಬಟ್ ಅಲ್ಲಿ ಹೋಗಿ ಬಂದಿದ್ರ ಬಗ್ಗೆ ನೀವು ಹೇಳಬೇಕಾದ್ರೆ, ಆ್ಯಟ್ the beach, ಬೀಚಿಗೆ ಎಲ್ಲಾದರೂ ಹೋಗಿದ್ರೆ ನೀವು, ಅಥವಾ ಆ್ಯಟ್ the library, ಲೈಬ್ರರಿಲಿ, ಆ್ಯನ್ ಅ ರೈನಿ ಡೇ, ಯಾವತ್ತೋ ಒಂದಿನ ಮಳೆಯಲ್ಲಿ ಸಿಕ್ಕಾಕೊಂಡಿರ್ತೀರಾ ಅಥವಾ ಮಳೆ ಆ ದಿನದ ಬಗ್ಗೆ ಏನಾದರೂ ಹೇಳಬೇಕಾದ್ರೆ, ಈ ಥರ ಭಾಳಷ್ಟು ಎಕ್ಸ್ಪೀರಿಯನ್ಸಸ್ ನಾವು ಶೇರ್ ಮಾಡಬೇಕೇನಾಗುತ್ತೆ, ಅದರಲ್ಲಿ ಸೆಂಟೆನ್ಸ್ ಫಾರ್ಮ್ ಮಾಡೋದು ಹೇಗೆ, ಆಮೇಲೆ ಅದರಲ್ಲಿ vocabularies, those things are very important, especially vocabularies. Grammar ಏನೋ ಗೊತ್ತು ನಿಮಗೆ, ನಾವು ನಡೆದು ಹೋಗಿರೋದನ್ನು ಹೇಳಬೇಕಾದ್ರೆ ಹೆಂಗೆ, ಒಂದು ಪಾಸ್ಟ್ ಟೆನ್ಸಲ್ಲಿ ಹೇಳಬೇಕು, ಸಿಂಪಲ್ ಪಾಸ್ಟಲ್ಲಿ, of course past tense simple ಪಾಸ್ಟಲ್ಲಿ ಹೇಳಬೇಕು, ಇಲ್ಲಾಂದರೆ ಪಾಸ್ಟ್ ಕಂಟಿನ್ಯೂಸ್ ಹೇಳಬೇಕು, ಅಥವಾ ಪಾಸ್ಟ್ ಪರ್ಫೆಕ್ಟ್ ಹೇಳ್ಬೋದು. ಬಟ್ ಈಗ ಬೇಸಿಕ್ ಲೆವೆಲ್ಗೆ ನಮಗೆ ಸಿಂಪಲ್ ಪಾಸ್ಟ್ ಮತ್ತು ಪಾಸ್ಟ್ ಕಂಟಿನ್ಯೂಸ್ ಇರುವಂಥದ್ದು, ಅಥವಾ ಅದರಲ್ಲಿ ಸಿಂಪಲ್ ಪ್ರೆಸೆಂಟ್ ಯಾವುದಾದ್ರೂ ಬರ್ಬೋದು. ಓಕೆ, ಸೊ ಇದನ್ನು ಜಸ್ಟ್ ನೀವು ಕನ್ನಡದಲ್ಲಿ ಇದನ್ನು ಗೆಸ್ ಮಾಡಿಕೊಂಡು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಬೇಕು. ಓಕೆ, ಆಲ್ರೆಡಿ ಮೀನಿಂಗ್ ನಾನು ಹೇಳ್ತೀನಿ ನಿಮಗೆ, ಓಕೆನಾ? ಸೊ ಫಸ್ಟ್ ಬಂದು ಅಟ್ ಹೋಮ್. ಅಟ್ ಹೋಮ್ ಯಾರಾದರೂ ಓದ್ರಿ ಇದನ್ನು? At home.
I wake up early every morning. My brother Tom always gets up after me. He likes to sleep a little longer. Yesterday he helped me clean the house. Mom made breakfast for us. After breakfast, I went to the park with her. We walked around for an hour. Later, Dad called us to come home. He needed us to help with him with me garden.
Okay, so ಇಲ್ಲಿ ನೋಡಿ, ನೀವು ಪ್ರೊನೌನ್ಸಿಯೇಷನ್ ಅದ್ರ ಮೇಲೂ ಸ್ವಲ್ಪ ಫೋಕಸ್ ಮಾಡಬೇಕು ನಾವು. ಹೆಲ್ಪ್ಡ್, ಹೆಲ್ಪ್ಡ್, ಅರ್ಡ್ ಅಂತ ಹೇಳಬಾರ್ದು. ಆಮೇಲೆ ವಾಕ್ಡ್, ಆಮೇಲೆ ಇನ್ನೆಲ್ಲೋ ಕಾಲ್ಡ್. ಓಕೆ, ಸೊ ಇಲ್ಲಿ ಹೆಲ್ಪ್ಡ್, ವಾಕ್ಡ್, ಕಾಲ್ಡ್ ಅಂತ ಹೇಳಬಾರ್ದು. Helped, walked, called. Okay, so KED, KED ಮತ್ತು PED ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಈ ಥರ ಬಂದರೆ ನೀವು PT ಅಂತ ಹೇಳಬೇಕು ಅಥವಾ KT, KT pronounce ಬರಬೇಕು. Helped, cooked, called, walked. Okay, ಹಾಂ. ಸೊ ಇಲ್ಲೆಲ್ಲ ಏನಿದೆ ನೋಡಿ, ಎಲ್ಲ ನಿಮಗೆ ಪಾಸ್ಟ್ ಟೆನ್ಸಲ್ಲೇ ಇದೆ, ಯಾವುದು ನಿಮಗೆ ಪ್ರೆಸೆಂಟ್ ಟೆನ್ಸಲ್ಲಿಲ್ಲ. ಓಕೆ, ಎಲ್ಲ ಪಾಸ್ಟ್ ಟೆನ್ಸಲ್ಲೇ ಇದೆ ನೋಡಿ. I wake up early every morning. ನಾನು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದೇಳ್ತೀನಿ. My brother Tom always gets up after me. Gets up, so get up. So ಇಲ್ಲಿ ಗೆಟ್ಸ್ ಯಾಕೆ ಬಂದಿದೆ? ಟಾಮ್ ಅನ್ನೋದು ಮೂರನೇ ವ್ಯಕ್ತಿ ಬಗ್ಗೆ ನಾವು ಹೇಳ್ತಾ ಇದ್ವಿ. ಟಾಮ್ ನನ್ನ ತಮ್ಮ ಅಥವಾ ನಮ್ಮ ಅಣ್ಣ, ನನಗಿಂತ ನಾನು ಎದ್ದಾದ ಮೇಲೆ, ಆಫ್ಟರ್ ಮೀ, ಆಫ್ಟರ್ ಮೀ, ನಾನು ಎದ್ದಾದ ಮೇಲೆ. He likes to sleep, he likes to sleep. So ಇಲ್ಲಿ ಸಿಂಪಲ್ ಪ್ರೆಸೆಂಟು ಇದೆ. He likes to sleep a little longer. A little longer ಅಂದರೆ ಅವ್ನು ನನಗಿಂತ ಸ್ವಲ್ಪ ಜಾಸ್ತಿ ನಿದ್ದೆ ಮಾಡೋಕ್ಕೆ ನೋಡ್ತಾನೆ. Yesterday he helped me clean the house. Yesterday he helped me clean the house. ಅವ್ನು ನನಗೆ ನಿನ್ನೆ ಮನೆ ಕ್ಲೀನ್ ಮಾಡೋಕ್ಕೆ ನಿನ್ನೆ ನನಗೆ ಸಹಾಯ ಮಾಡಿದ. Mom made breakfast. Mom made. So ಇಲ್ಲಿ helped, made, wake up simple present ಇದೆ ಇದರಲ್ಲಿ, ಪಾಸ್ಟ್ ಪರ್ಫೆಕ್ಟು ಇದೆ, ಸಾರಿ ಸಿಂಪಲ್ ಪಾಸ್ಟು ಇದೆ.
Next, after breakfast we went. After breakfast we went to the park with her. With her ಅಂದರೆ ಆಕೆಯ ಜೊತೆಗೆ. We walked, ನಾವು ನಡೆದೆವು. Around, we walked for an hour ಅಂತಲೂ ಹೇಳ್ಬೋದು. We walked around for an hour. ನಾವು ಸುತ್ತ ನಡೆದಾಡಿದ್ವಿ ಒಂದು ಗಂಟೆಗಳ ಕಾಲ. For an hour. Hour, HOUR ಅಲ್ಲಿ ಎಚ್ ಸೈಲೆಂಟ್ ಆಗಿರುತ್ತೆ, ಅವರ್ ಮಾತ್ರ ಹೇಳಬೇಕು. ಲೇಟರ್, ನಂತರ. ಡ್ಯಾಡ್, ಡ್ಯಾಡ್ ಅಂದರೆ ನಮ್ಮ ತಂದೆ. ಡ್ಯಾಡ್ ಕಾಲ್ಡ್ ಅಸ್, ನಮ್ಮನ್ನು ಕರೆದ್ರು. ಟು ಕಮ್ ಹೋಮ್, ಮನೆಗೆ ಬರಲು. He needed us to help him. So ಈ ಥರ ನೋಡಿ, ನೀಡೆಡ್ ಅಂತ ಬಳಸಿದಾಗ I need you to, ನಾನು ಒಂದು ವೇಳೆ I need you to call me later, ನೀವು ಆನಂತರ ಕಾಲ್ ಮಾಡಿ ಅಂತ ನನಗೆ ಅವಶ್ಯಕತೆ ಇದೆ. ಅಂದರೆ ನನಗೀಗ ನಾನು ಬ್ಯುಸಿ ಇದ್ದೀನಿ, ನಾನು ಆಮೇಲೆ ಕಾಲ್ ಮಾಡೋ ಅವಶ್ಯಕತೆ ನನಗೂ ಇದೆ. He need ಏನಿದೆ, ಹಿ ನೀಡೆಡ್ ಅವರಿಗೆ ಬೇಕಾಯಿತು. He needed us to help him with the garden. ಅವರಿಗೆ, ಯಾರು ತಂದೆಗೆ, ನಾವು ಅವರಿಗೆ ಹೆಲ್ಪ್ ಮಾಡಬೇಕಾಯಿತು ಗಾರ್ಡನ್ ಕೆಲಸದಲ್ಲಿ, ತೋಟದ ಕೆಲಸದಲ್ಲಿ ಅವರಿಗೆ ಹೆಲ್ಪ್ ಮಾಡಬೇಕಾಗಿತ್ತು. ಹಿ ನೀಡೆಡ್, ಮಾಡಬೇಕಾಗಿತ್ತು ಅವರಿಗೆ, ಹಾಗಾಗಿ ನಮ್ಮನ್ನು ಕರೆದ್ರು. ಓಕೆ, ಸೊ ಈ ಥರ ಸೆಂಟೆನ್ಸ್ ಇದನ್ನೆಲ್ಲ ನೀವು ಬಾಯ್ಪಾಠನೇ ಮಾಡಬೇಕು. ಬಾಯ್ಪಾಠ ಮಾಡ್ತಾ ಮಾಡ್ತಾ ಆ ಕೆಲವುದು ಸೆಂಟೆನ್ಸ್ ಸ್ಟ್ರಕ್ಚರ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಪದೇ ಪದೇ ಓದಬೇಕು ಇದನ್ನು, ಅದರ ಅರ್ಥ ಏನು ಅಂತ ತಿಳ್ಕೊಂಡು ಅದನ್ನು ನೀವಾಗೆ ಹೇಳೋಕ್ಕೆ ಕನ್ನಡದಲ್ಲಿ ಒಂದು ಸಲ ಅರ್ಥ ನೀವು ಇದನ್ನು ಕನ್ನಡದಲ್ಲಿ ಡೈರೆಕ್ಟಾಗಿ, ಇದು ಆಲ್ರೆಡಿ ನಿಮಗೆಲ್ಲ ಸೆಂಟೆನ್ಸ್ ಅರ್ಥ ಆಗಿರುತ್ತೆ ಕನ್ನಡದಲ್ಲಿ. ಸೊ ಇದನ್ನು ಕನ್ನಡದಲ್ಲಿ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ಗೆಸ್ ಮಾಡಿ ಕನ್ನಡದಲ್ಲಿ ಇಮ್ಯಾಜಿನ್ ಮಾಡಿಕೊಂಡು ನೀವು ಜಸ್ಟ್ ಇಂಗ್ಲೀಷಲ್ಲಿ ಸೆಂಟೆನ್ಸ್ ಹೇಳೋಕ್ಕೆ ಟ್ರೈ ಮಾಡಿ. I wake up early every morning, ನಾನು ಪ್ರತಿದಿನ ಬೆಳಗ್ಗೆ ಎದ್ದೇಳ್ತೀನಿ. ಅದು ಕನ್ನಡದಲ್ಲಿ ಮೈಂಡಲ್ಲಿ ಜಸ್ಟ್ ನೀವು ಯೋಚನೆ ಮಾಡಬೇಕು ಆ್ಯಂಡ್ ಲೇಟರ್ ಅದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಬೇಕು. ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. You have to imagine things in Kannada and you have to say it in English. Okay, ನಾವು ಗೊತ್ತಾಯ್ತಲ್ವಾ? ಹಾಂ, ಇದನ್ನು ಇನ್ನೊಂದು ಸಲ ಇನ್ನೊಬ್ರು ಯಾರಾದರೂ ಓದ್ರಿ.
Sir,
ಹಾಂ, ಓದ್ರಿ.
I wake up early every morning. My brother Tom always get up after me.
ನೋಡಿ, ಇಲ್ಲೇ ಮಿಸ್ಟೇಕ್ ಆಗೋದು. ಒಂದು ತಿಂಗಳು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮಾಡಿದ್ದೀವಿ. ಆಲ್ವೇಸ್ ಗೆಟ್ ಅಪ್ ಅಂತ ಹೇಳಬಾರ್ದು, ಗೆಟ್ಸ್ ಅಪ್. ಅದು ಮಿಸ್ಟೇಕ್ ಈಗಲೂ ಆಗಬಾರ್ದು.
Always gets up after me. He likes to sleep a little longer. Yesterday he helped me clean the house. Mom made breakfast for us.
After breakfast, I went to the park with her. We walked around for an hour.
For an hour miss ಮಾಡಬಾರ್ದು.
For an hour. Later, Dad called us to come home. He needed us to help with the garden. Help with the garden.
Help him with the garden. Okay, so ಇದು ಈ ಮಿಸ್ಟೇಕ್ಸ್ ಎಲ್ಲ ನಿಮಗೆ ಅದು ಪದೇ ಪದೇ ಓದೋದ್ರಿಂದ ಅದು ಕ್ಲಿಯರ್ ಆಗುತ್ತೆ. Okay, so he needed us to help him with the garden. He needed us to help him. ಅವರಿಗೆ ಸಹಾಯ ಮಾಡಬೇಕಾಗಿತ್ತು ನಾವು, ಅದು ಅವ್ರಿಗೆ ಬೇಕಾಗಿತ್ತು. ಯಾವುದರಲ್ಲಿ ಸಹಾಯ ಮಾಡಬೇಕಾಗಿತ್ತು? With the garden. Okay, so ಯಾವಾಗಲೂ ಸೆಂಟೆನ್ಸ್ ಸ್ಟ್ರಕ್ಚರ್ ಏನು ಚೇಂಜ್ ಆಗಲ್ಲ, ಸ್ಟ್ರಕ್ಚರ್ ಹಾಗೆ ಇರುತ್ತೆ. ನಾನು ಹೇಳಿದ್ನಲ್ಲ ನಿಮಗೆ ಸೆಂಟೆನ್ಸ್ ಸ್ಟ್ರಕ್ಚರ್ ಒಂದು 10-12 ಸ್ಟ್ರಕ್ಚರ್ ಇದೆ. ಆ ಸ್ಟ್ರಕ್ಚರಲ್ಲಿ ನಾವು ನೋಡ್ತಾ ಇರೋದೀಗ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಥವಾ ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್. ಸೊ ಇದರಲ್ಲೆಲ್ಲ ಹಾಗೆ ಬರುತ್ತೆ. My brother subject Tom, ಇದು my brother Tom subject verb object ಅಥವಾ ಅಡ್ವರ್ಬಿಯಲ್. ಸೊ ಇದ್ರ ಮಧ್ಯದಲ್ಲಿ ಅಡ್ವರ್ಬ್ ಅಂತ ಬರುತ್ತೆ. ಅಡ್ವರ್ಬ್ ನಾವು ಆಲ್ವೇಸ್ my brother ಅಂತ ಹೇಳ್ಬೋದು ಅಥವಾ my brother always gets up ಅಂತಲೂ ಹೇಳ್ಬೋದು. ಅದೇನು ಸಮಸ್ಯೆ ಆಗಲ್ಲ, ಎಲ್ಲದೂ ನಿಮಗೆ ಅದೇ ಸ್ಟ್ರಕ್ಚರಲ್ಲಿರುತ್ತೆ. The main thing is ನೀವು ವೊಕ್ಯಾಬುಲರೀಸ್ ನೆನ್ಪಿಟ್ಕೋಬೇಕು. ವೊಕ್ಯಾಬುಲರೀಸ್ ಅಂದರೆ ಪದಗಳು ನೆನ್ಪಿಟ್ಕೋಬೇಕು. ಯಾವ್ಯಾವ ಥರದ ಪದಗಳು? ಆಫ್ಟರ್ ಮೀ, ನಾನಾದ ನಂತರ. ಆಮೇಲೆ sleep a little, sleep a little longer. ಅಲ್ಲಿ ಏನಾಯಿತು? ಅ ಲಿಟಲ್ ಲಾಂಗರ್. ಇದೇನಿದು? ಇದು ವೊಕ್ಯಾಬುಲರೀಸ್.